ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಕೆಲವರಿಗೆ ಹಿರಿಯ ನಾಗರಿಕರಿಗೆ ಇದು ವಿಷಯನೇ ಗೊತ್ತಿಲ್ಲ, ಆದ್ರಿಂದ ಇದನ್ನ ತಿಳಿಸ್ಕೊಡ್ತಾ ಇದ್ದೀನಿ ವಿಡಿಯೋ ಮಾಡಿ. ಇನ್ ಮುಂದೆ ನೀವು ನಿಮ್ಮ ಮಕ್ಳೇನಾರ ನೋಡ್ಕೊಳ್ಳಿಲ್ಲ ಅಂತಂದ್ರೆ, ನಿಮ್ಮ ಮಕ್ಳಿಗೆ ನೀವೇನಾರ ಆಸ್ತಿ ಬರ್ಕೊಟ್ಟಿದ್ರೆ ವಾಪಸ್ ಪಡ್ಕೋ ಅಂತ ಕಾನೂನು ಐತೆ. ಆ ಕಾನೂನಿನ ಹೆಸರೇ ಹಿರಿಯ ನಾಗರಿಕ ನಿರ್ವಹಣಾ ಮತ್ತು ಕಲ್ಯಾಣ ಕಾಯ್ದೆ ಎರಡ್ ಸಾವಿರದ ಏಳು ಅಂತ. ಈ ಕಾಯ್ದೆ ಅಡಿಯಲ್ಲಿ ನೀವೇನಾರು ನಿಮ್ಮ ಮಕ್ಳು ನೋಡ್ಕೊಳ್ಳಿಲ್ಲ ಅಂತಂದ್ರೆ, ಮತ್ತೆ ದಾನ ಮಾಡಿದ್ರು ಆ ಆಸ್ತಿನೂ ನೀವು ಕೋರ್ಟಲ್ಲಿ ಕೇಸ್ ಹಾಕಿ ಮತ್ತೆ ನಿಮ್ಗೆ ವಶಕ್ಕೆ ಪಡ್ಸ್ಕೋಬೋದು. ಅಂದ್ರೆ ನಿಮ್ಮ ಹೆಸ್ರಿಗೆ ಬರ್ಸ್ಕೋಬೋದು, ನಿಮ್ಮ ಹೆಸ್ರಿಗೆ ಕೂತ್ಕೊಳ್ಳುತ್ತೆ ನಿಮ್ಮ ಆಸ್ತಿ ಎಲ್ಲ ಪ್ರತಿಯೊಂದುವೆ. ನಿಮ್ಮ ಮಕ್ಕಳು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ, ನೀವು ಆಸ್ತಿ ಕೊಟ್ಟಿದ್ರು ಅವ್ರು ನೋಡ್ಕೊಳ್ಳಿಲ್ಲ ಅಂದ್ರೆ ಆ ಆಸ್ತಿ ಅವ್ರ ಹತ್ರ ಇರೋದು ವೇಸ್ಟು. ಅದರಿಂದ ನೀವು ಕೇಸ್ ಹಾಕಿ ನೀವು ಆಸ್ತಿ ಪಡ್ಕೋಬೋದು. ಇದ್ರ ಬಗ್ಗೆ ಎಲ್ರಿಗೂ ಗೊತ್ತಾಗ್ಲಿ ಅಂದ್ರೆ ಸಚಿವ ಕೃಷ್ಣ ಬೈರೇಗೌಡರು ಸದನದಲ್ಲಿ ಹೇಳೋರೆ, ಪ್ರತಿಯೊಬ್ಬ ಹಿರಿಯ ನಾಗರಿಕರಿಗೂ ಇದ್ರ ಬಗ್ಗೆ ಗೊತ್ತಾಗ್ಲಿ. ಮತ್ತೆ ಯಾರೆಲ್ಲ ಅವ್ರನ್ನ ನೋಡ್ಕೊಲಿಲ್ವ ಅಂದ್ರೆ ತಂದೆ ತಾಯಿನ ಯಾರು ಮಕ್ಳು ನೋಡ್ಕೋದಿಲ್ವೋ, ದಾನ ಕೊಟ್ಟಿರೋದ್ರಿಂದ ಹಿಡಿದು ದಾನ ಪತ್ರನೂ ವಾಪಸ್ ಪಡ್ಕೋಬೋದು, ಇವ್ರ ಹೆಸರು ಮಾಡ್ಕೋಬೋದು. ಕೊಟ್ಟಿದ್ರು ಅದನ್ನ ರದ್ದು ಮಾಡಿ. ಮತ್ತೆ ಮಕ್ಳ ಹತ್ರ ಆಸ್ತಿ ಬರ್ದಿದ್ರು ಮಕ್ಳಿಗೆ ಪ್ರತಿಯೊಂದು ಹೆಣ್ಮಕ್ಳಿಗೆ ಬರ್ದಿದ್ರು ಅಷ್ಟೇ ಆಸ್ತಿ ಮತ್ತೆ ವಾಪಸ್ಸು ಇವ್ರ ಹೆಸರಿಗೆ ಬರುತ್ತೆ. ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಲಿ ಅಂದ್ಬಿಟ್ಟು ಸದನದಲ್ಲಿ ಕೃಷ್ಣ ಬೈರೇಗೌಡರು ಧ್ವನಿ ಎತ್ತಿ ಎಲ್ರಿಗೂ ಗೊತ್ತಾಗ್ಲಿ ಅನ್ನೋ ಥರ ಹೇಳಾರೆ. ಆದ್ರಿಂದ ನೀವು ಯಾರು ನಿರ್ಲಕ್ಷಿಸಬೇಡಿ ನೀವು ತಂದೆ ತಾಯಿರ. ಯಾಕೆಂದ್ರೆ ನೀವು ಆಸ್ತಿ ಬರ್ಸ್ಕೊಂಡಿದ್ರು ನಿಮ್ಮ ಆಸ್ತಿ ತಂದೆ ತಾಯಿರು ಬರ್ಸ್ಕೋಬೋದು, ಕಾನೂನು ಮುಖಾಂತರ ಕೋರ್ಟಲ್ಲಿ ಕೇಸ್ ಹಾಕಿ ಬರ್ಸ್ಕೋಬೋದು. ಆದ್ರಿಂದ ತಂದೆ ತಾಯಿರೇ ಕ್ಲೀನಾಗಿ ನೋಡ್ಕೊಳ್ಳಿ. ನೋಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಆಸ್ತಿ ಎಲ್ಲನೇ ನಿಮ್ಮ ತಂದೆ ತಾಯಿರೇ ಬರ್ಸ್ಕೋಬೋದು, ಆ ಥರನೂ ಐತೆ. ಹಿರಿಯ ನಾಗರಿಕರಿಗೆ ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕೆಲವರು ಆಸ್ತಿ ಬರ್ಕೊಂಡು ಬೀದಿಗೆ ತಳ್ಬಿಡ್ತಾರೆ, ಅಂದ್ರೆ ಸರಿಯಾಗಿ ನೋಡ್ಕೋದಿಲ್ಲ, ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ತಾರೆ. ಅಂತ ಹಿರಿಯ ನಾಗರಿಕರು ಇಂಥ ಕೇಸ್ ಇರೋದು ಒಳ್ಳೆಯದು. ಕೇಂದ್ರ ಸರ್ಕಾರದವರು ಎರಡ್ ಸಾವಿರದ ಏಳರಲ್ಲೇ ಪೋಷಕರಿಗೆ ಮತ್ತೆ ಈ ಹಿರಿಯ ನಾಗರಿಕರಿಗೆ ಈ ಕಾಯ್ದೆ ತಂದಿರೋದು ಇವ್ರಿಗೆ ಉಪಯೋಗ ಆಗ್ಲಿ ಅಂತ. ಅಂದ್ರೆ ಮಕ್ಕಳು ನೋಡ್ಕೊಳ್ಳಿ ಅಂತ, ನೋಡ್ಕೊಳ್ಳಿಲ್ಲ ಅಂದ್ರೆ ಆಸ್ತಿ ವಾಪಸ್ ಪಡ್ಕೋ ಹಂಗೆ ಈ ಕಾನೂನು ತಂದಿರೋದು. ಈ ಕಾನೂನು ಬಂದಿರೋದು ಒಳ್ಳೇದೇ. ಈ ಮಾಹಿತಿ ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿ. ಈ ವಿಡಿಯೋ ನೋಡ್ತಿದ್ರೆ ಎಲ್ರಿಗೂ ತಿಳಿಸಿ, ಅವ್ರಿಗೂ ಹಿಂಗೆ ಹಿರಿಯ ನಾಗರಿಕ ಕಲ್ಯಾಣ ಕಾಯ್ದೆ ಐತೆ ಅಂತ, ನೀವು ಕೇಸ್ ಹಾಕಿ ಮತ್ತೆ ವಾಪಸ್ ಪಡಿಬೋದು ಅಂತ. ಈಗ ಕೊಟ್ಟಂತ ಮಾಹಿತಿ ಇಷ್ಟ ಆಗದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ.